ಹಾಯ್, ಹಲೋ, ನಮಸ್ಕಾರ. Welcome to my YouTube channel Kartik Lokri. So ನಂದು ಫಸ್ಟ್ ಬ್ಲಾಗ್ ಇದು. ನಾ ಇವಾಗ ಊರ್ಗ್ ಹೋಗ್ತಾ ಇದೀವಿ, ನಮ್ಮ ಊರಿಗೆ, ಅಂದ್ರೆ ನಮ್ ಸಂಗೊಳ್ಳಿಗೆ. ಅಲ್ಲಿ ರಾಕ್ ಗಾರ್ಡನ್ ನೋಡಕ್ಕೆ, ಸಂಗೊಳ್ಳಿ ರಾಯಣ್ಣ ಅವ್ರದ್ದು ರಾಕ್ ಗಾರ್ಡನ್ ನೋಡಕ್ಕೆ. ಸೊ ನಡ್ರಿ ಹೋಗೋಣ.
ನಾವು ಸಂಗೊಳ್ಳಿಗೆ ಬಂದಿದ್ದೀವಿ ಈಗ. ಆ, ಒಂದೂವರೆ ಬಂದ್ವಿ. ಆ, ಊಟ ಎಲ್ಲ ಆಯ್ತು. ಇವಾಗ ರಾಕ್ ಗಾರ್ಡನ್ ಹೋಗಿ ನೋಡಕ್ ಹೋಗ್ಬೇಕು. ಹ್ಮ್ ಇದನ್ನು ನಮ್ಮ ಅಜ್ಜ ಅಜ್ಜಿ ಮನೆ, ನಮ್ಮ ಸಂಗೊಳ್ಳಿಲಿರೋ ಮನೆ. ಎಲ್ಲ ಜಾಯಿಂಟ್ ಫ್ಯಾಮಿಲಿ, ಎಲ್ಲ ಎಲ್ಲ ಅಣ್ಣ ತಮ್ಮರು ಇವರೆಲ್ಲ. ಎಲ್ಲ ಇನ್ನೂ ಭಾಳ ಮಂದಿ ಇದಾರ. ಈಗ ಎಲ್ಲರೂ ಮದುವೆ ಹೋಗಿದಾರಂತ ಎಲ್ಲ ಖಾಲಿ ಖಾಲಿ ಕಾಣ ಐತಿ. ಸೊ ಇದು ಎತ್ತಿನ ಗಾಡಿ ನಮ್ದೇ ಇದು, ಎತ್ತಲ್ಲಿ ನಮ್ದೇ ಐತಿ. ಇದು ಕಾರ್ ಪಾರ್ಕಿಂಗ್ ಮಾಡಿದೀವಿ. ರಾಕ್ ಗಾರ್ಡನ್ ಬಂದೀವಿ ನೋಡಿ, ಎಷ್ಟು ಎಷ್ಟು ಮಂದಿ ಬಂದಾರ ನೋಡ್ರಿ. ನೋಡ್ರಿ, ಗಾಡಿ ಪಾರ್ಕಿಂಗ್ ಮಾಡಕ್ ಜಾಗ ಇಲ್ಲ. ಅಲ್ಲ, ಅಲ್ಲೇ ಗಾಡಿ ಪಾರ್ಕಿಂಗ್ ಮಾಡಿದೀವಿ ಅಲ್ಲಿ. ಅದು ಹುಲ್ಲು ಹುಲ್ಲು ಒಳಗೆ ಹಾಕಿದ್ವಿ. ಎಷ್ಟೊಂದ್ ಜನ ನೋಡ್ರಿ, ಎಷ್ಟೊಂದ್ ಜನ. ಗಾಡಿ ಪಾರ್ಕಿಂಗ್ ನೋಡಿ ನಿಮ್ಗೆ ಒಂದ್ ಸ್ವಲ್ಪ ಅಂದಾಜಾಗಿರ್ಬೇಕು. ನೋಡ್ರಿ, ಇನ್ನ ಇಂಟ್ರೆಸ್ಟ್ ಅಲ್ಲಿ ಮುಂದೆ ಐತಿ, ಅಲ್ಲಿ ಹೋಗೋಣ. ರಾಕ್ ಗಾರ್ಡನ್ ಬಂತೀವಿ ಇವಾಗ. ನೋಡ್ರಿ ಹೆಂಗ್ ಕಾಣಿಸ್ತೈತೆ. ಇದು ಇದ್ರ ರಾಕ್ ಗಾರ್ಡನ್ ಮುಂದೆನ ಒಂದು ಕೆರೆ ಐತಿ ನೋಡ್ರಿ. ನೋಡ್ರಿ, ಇದೆ ರಾಕ್ ಗಾರ್ಡನ್. ಎಂಟ್ರೆನ್ಸ್ ಇದೆ, ಹೋಗಿ ಅಲ್ಲಿ ಟಿಕೆಟ್ ತಗೋಬೇಕು. ಎಲ್ಲ ಸೂಪರ್ ಮಾಡಿದಾರ ನೋಡ್ರಿ. ಇದು ನೋಡ್ರಿ ತೋಪ್, ಇದು ತೋಪ್ ನೋಡ್ರಿ ಹೆಂಗ್ ಕಾಣ್ತೈತಿ. ಇಲ್ಲಿಂದ ಅಲ್ಲಿ ಹೋಗೋಣ ಇವಾಗ. ಆ, ಅಲ್ಲಿ ಟಿಕೆಟ್ ಅಲ್ಲಿ ಟಿಕೆಟ್ ತಗೋಬೇಕು. ನೋಡ್ರಿ, ಬೇಗ ಬೇಗ ಹೋಗೋಣ ನಡ್ರಿ.
ರಾಕ್ ಗಾರ್ಡನ್ ಇಲ್ಲೇ ಟಿಕೆಟ್ ತೆಗಿಸ್ಬೇಕು. ಇಲ್ಲಿ ಒಂದ್ ಟಿಕೆಟ್ ಹಂಡ್ರೆಡ್ ರುಪೀಸ್ ಐತಿ. ಇದು ಎಂಟ್ರೆನ್ಸ್ ಎಂಟ್ರೆನ್ಸ್ ಸ್ಟಾರ್ಟ್ ಆಯ್ತು ನೋಡ್ರಿ, ಹೆಂಗ್ ಕಾಣತೈತಿ. ಇಲ್ಲಿ ಒಳಗ್ ನೋಡ್ರಿ, ಇದು ಸಭೆ ನಡೆಯುವಂತದ ಜಾಗ ಇದೆ. ಮೂರ್ತಿಗಳು ನೋಡ್ರಿ ಹೆಂಗ ಎಷ್ಟು ಕರೆಕ್ಟ್ ಆಗಿ ದೇವ್ರ ಅಂತ ಐತಿ. ನೋಡ ಅಜ್ಜ ಹೆಂಗ ಕುರಿ ಮೇಯ್ಸತಾನ. ನಾಟಿ ಔಷಧ ಮಾಡತ್ತೀರ ಅಂತ ತೋರ್ಸ್ಯಾರ ನೋಡ್ರಿ. ಯಾರ ಪೆಟ್ಟಾದ್ರ ಏನಾದ್ರ ಅದೆಲ್ಲ ಔಷಧ ಹಚ್ತೀರ ಅಂತ ತೋರ್ಸತ್ತಾರ. ಅವಾಗ ಇವ್ರ ರೋಗಪ್ಪ ಅಂತ ಅವ್ರ ಅವ್ರ ಮನಿ ಇದ. ರೋಗಪ್ಪ ನಾಟಿ ಔಷಧಿ ಮಾಡಾರ. ಇದು ಎತ್ತುಗಳ ಎತ್ತುಗಳ ಮನೆ ಯಾವ ತರ ಮಾಡತ್ತಾರಂತ. ಈ ಕಡೆ ನೋಡ್ರಿ, ಹುಲಿನ ಬೇಟಾಡತ್ತಾರ, ಹೋರಾಟ ಮಾಡತ್ತಾರ. ರಾಯಣ್ಣ ಅವ್ರ ಅಪ್ಪ, ರಾಯಣ್ಣ ಅವ್ರ ಅಪ್ಪ ಇವ್ರು. ಇಲ್ಲಿ ತೋರ್ಸ್ಯಾರ ನಮ್ಗೆ ಏನಂತ. ಹುಲಿ ಹುಲಿನ ಬೇಟೆ ಮಾಡ್ಕೇಸೆ ಹೊತ್ಕೊಂಡ್ ಬಂದಿರೋದ್ ನೋಡಿ. ಬೇಟೆಯಾಡ ರಾಜ ಮುಂದ ತಗೊಂಬಂದಾರ, ಅದನ್ನ ತೋರ್ಸ್ಯಾರ. ರಾಯಣ್ಣ ಅವರ ನಾಮಕರಣ ಮಾಡೋದು. ಹ್ಮ್ ಎಲ್ಲಾ ಮಾಡಿದಾರ. ಅವ್ರ ಚರಿತ್ರೆ ಏನೇನ್ ಐತಿ ಎಲ್ಲಾ ಮಾಡಿದಾರ. ಅವನು ಹುಟ್ಟಿದಾಗಿಂದ ಹಿಡ್ಕೊಂಡ ಏನೇನ್ ಮಾಡಿದ್ರು ಏನಂತಂದು ಎಲ್ಲಾ ತೋರ್ಸ್ಯಾರ. ಇಲ್ಲಿ ನೋಡ್ರಿ, ಇದೇನಿದು ಸಂಗೊಳ್ಳಿ ಭರಮಪ್ಪನ ಮೆರವಣಿಗೆ, ರಾಯಣ್ಣವರ ಅಪ್ಪಂದ ಮೆರವಣಿಗೆ ಮಾಡತ್ತಾರ. ಅಂದ್ರ ಅವರು ಒಂಥರ ವೀರ ಯೋಧ ಇದ್ರ ಅವ್ರ. ನೋಡ್ರಿ, ಇದ ಇದು ರಾಯಣ್ಣವರ ಕುಸ್ತಿ ಪಟ ಮಾಡಿದಂತ, ಕುಸ್ತಿಯಲ್ಲಿ ಗೆದ್ದಿದ್ದ, ಯುದ್ಧ ಯುದ್ಧ ಮಾಡುವಂತ ಕಲೆ ಕಲಿಯೋದಂತ, ಯುದ್ಧ ಮಾಡೋದು ಪ್ರಾಕ್ಟೀಸ್ ಮಾಡುವಂತ ಯುದ್ಧ. ನೋಡ್ರಿ, ಇಲ್ಲಿ ಒಳಗ್ ಹೋಗೋಣ. ಭಾರಿ ಮಾಡಿದಾರಲ್ಲ.
ಇದು ನೋಡ್ರಿ ಕಿತ್ತೂರು ಅರಮನೆ ಅಂತ. ಅಲ್ಲಿ ಚೆನ್ನಮ್ಮ ಅವ್ರು ಕುಂತಿದಾರೆ. ಇವ್ರ ಮಕ್ಕಳು ಎಲ್ಲ ಬ್ರಿಟಿಷ್ ಸೈನ್ಯ ನೋಡಿ ಇಲ್ಲಿ. ನಿಮಗೆ ಕೊಡಬೇಕು ಕಪ್ಪ ಅಂತ ಹೇಳ್ತಾರ ಅವರ ರಾಣಿಯವರ. ಮೇಲ್ಗಡೆ ಚೆನ್ನಾಗಿ ಮಾಡಿದಾರೆ, ಎಷ್ಟು ಭಾರಿ ಮಾಡಿದಾರೆ. ಸೇಮ್ ಒರಿಜಿನಲ್ ಕಥೆನೇ ಕಾಣುತ್ತೆ ರಾಯಣ್ಣ ಅವ್ರನ್ನ. ನೋಡ್ರಿ ಅಲ್ಲಿ ರಾಯಣ್ಣ ಅವ್ರ ಮತ್ತ ಚೆನ್ನಮ್ಮ ಅವ್ರು ಬರತ್ತಾರ. ಇದೇನಂತ ನೋಡೋಣ ಬರ್ರಿ.
ಎದ್ದ.
ವಿಜಯ ವಿಜಯೋತ್ಸವ ಅಂತ ಅಂದ್ರೆ ಯುದ್ಧ ಗೆದ್ದಿದ್ದ ಸಂಭ್ರಮ ಮಾಡತ್ತಾರ ನೋಡ್ರಿ. ಬ್ರಿಟಿಷ್ನ ಬಂಧನ ಮಾಡ್ಕೊಂಡ್ ಹೊಂಟಾರ ನೋಡ್ರಿ ಇಲ್ಲಿ. ನೋಡ್ರಿ ನೋಡ್ರಿ ಮುಂದೆ ಬಂದು ಇಲ್ಲೊಂದು ಮಾಡಿದಾರೆ. ನನ್ನ ಪ್ರಕಾರ ಇದು ಎರಡನೇ ಆಂಗ್ಲ ಯುದ್ಧ ಇರ್ಬೋದು ಇದು. ನೋಡ್ರಿ ಮೂರ್ತಿಗಳು ಯಾವ ತರ ಮಾಡ್ಯಾರ ನೋಡ್ರಿ. ಸೇಮ್ ರಿಯಲ್ ಸ್ಟೋರಿ ರಾಯಣ್ಣ ಅವ್ರು ಏನೇನಾಗಿತ್ತು ಏನೇನಂತ ಎಲ್ಲಾ ತೋರ್ಸ್ಯಾರ ನೋಡ್ರಿ ಇಲ್ಲಿ. ಹ್ಮ್ ಇದನ್ನೆಲ್ಲ ಎರಡನೇ ಆಂಗ್ಲ ಕಿತ್ತೂರು ಯುದ್ಧ ಅಂತ ನೋಡ್ರಿ. ಹದಿನೆಂಟುನೂರ ಇಪ್ಪತ್ನಾಲ್ಕರಾಗ ಡಿಸೆಂಬರ್ ಮೂರ್ ತಾರೀಕು ಆಗೈತಿದ. ಇಲ್ಲಿ ಚೆನ್ನಮ್ಮ ಅವರು ಬರತ್ತಿರ ಅವಾಗ ಸೆರೆ ಹಿಡ್ದಾರ ಇವ್ರನ್ನ ಬ್ರಿಟಿಷರ. ನೋಡ್ರಿ, ರಾಣಿ ಚೆನ್ನಮ್ಮ ಬಂಧನ.
ಫಸ್ಟ್ ಟೈಮ್ ಅಲ್ಲ, ಫಸ್ಟ್ ಬ್ಲಾಗ್ ಅನ್ನೋದ್ಲೆ ಒಂದ್ ಸ್ವಲ್ಪ ತಳಮಳಾಗೈತಿ. ಇದು ನೋಡ್ರಿ, ರಾಯಣ್ಣನ ಬಂಧನ ಮಾಡ್ತಿರ್ಬೇಕು. ಸರಿ, ಭರಮಪ್ಪ ಅವರ ಬಲಿದಾನ ಕೊಟ್ಟಾರ. ಭರಮಪ್ಪನ ಕೊಂದಾರ. ಇದು ಒಳ್ಳೆ ಐತ್ ನೋಡ್ರಿ, ಏನೇನ್ ತೋರ್ಸ್ಯಾರ. ಭರಮಪ್ಪ ಒಂದು ಗುಂಡಿಟ್ಕೊಂಡಾರ ಅಂತ ತೋರ್ಸಾರ. ಇದು ಬ್ರಿಟಿಷ್ ಕಿತ್ತೂರು ಸೈನ್ಯನ ಜೈಲ್ನಾಗ ಹಾಕಿದ ತೋರ್ಸಾರ. ಇದೆಲ್ಲ ಬರ್ದಾರ ನೋಡ್ರಿ. ಹ್ಮ್. ಧಾರವಾಡ ಜೈಲಿನಲ್ಲಿ ಇಟ್ಟಾರ ರಾಯಣ್ಣನ. ಈ ಧಾರವಾಡದ ಏನ್ ಜೈಲ್ ಅಂತ ತೋರ್ಸಾರ. ಬಿಡುಗಡೆ ಆಗಿದ್ದಿದ. ರಾಯಣ್ಣ ಬಿಡುಗಡೆ ಮಾಡುವಂತ ಸನ್ನಿವೇಶ ತೋರ್ಸ್ಯಾರ. ಹ್ಮ್ ಇಲ್ಲಿ ಐತಿ ನೋಡ್ರಿ. ಜೈಲಿನಿಂದ ರಾಯಣ್ಣನ ಬಿಡುಗಡೆ ಅಂತ ತೋರ್ಸ್ಯಾರ ನೋಡ್ರಿ.